ಪದೇ ಪದೇ ಹಾಲಿನ ದರ ಕಡಿಮೆ ಮಾಡುತ್ತಿರುವ ಶಿಮುಲ್ ವಿರುದ್ಧ ಜನವರಿ 9ರಂದು ಪ್ರತಿಭಟನೆ. ಪದೇ ಪದೇ ಹಾಲಿನ ದರ ಕಡಿಮೆ ಮಾಡುತ್ತಿರುವ ಶಿಮುಲ್ ವಿರುದ್ಧ ಜನವರಿ 9ರಂದು ಶಿವಮೊಗ್ಗ ಸಮೀಪದ ಮಾಚೇನಹಳ್ಳಿಯಲ್ಲಿ ಇರುವ ಶಿಮುಲ್ ಎದುರು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಭಾರತೀಯ ಕಿಸಾನ್ ಸಂಘ ದಕ್ಷಿಣ ಪ್ರಾಂತ್ಯ ಅಧ್ಯಕ್ಷ ಪ್ರವೀಣ್ ಪಟೇಲ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಜನವರಿ 9ರ ಬೆಳಗ್ಗೆ 10:30ರಿಂದ ಪ್ರತಿಭಟನೆ ನಡೆಸಲಾಗುವುದು. ಸ್ಥಳದಲ್ಲೇ ಹಾಲು ಉತ್ಪಾದಕರ ಬೇಡಿಕೆ ಈಡೇರಿಸುವವರೆಗೆ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಶಿವಮೊಗ್ಗ ಹಾಲು ಉತ್ಪಾದಕರ ಸಂಘ ಕಳೆದ 4 ತಿಂಗಳಲ್ಲಿ ಪಶು ಆಹಾರ, ಔಷಧಗಳ ಬೆಲೆ ಹೆಚ್ಚಿಸಿದೆ. ಗ್ರಾಹಕರಿಗೆ ಪ್ರತಿ ಲೀಟರ್ಗೆ 42ರಿಂದ 43 ರೂಪಾಯಿ ನಿಗದಿಪಡಿಸಲಾಗಿದೆ. ಆದರೆ ಹಾಲು ಉತ್ಪಾದಕರಿಗೆ 29 ರೂಪಾಯಿ 50 ಪೈಸೆಯಂತೆ ಕೊಡಲಾಗುತ್ತಿರುವುದರಿಂದ ಸಾಕಷ್ಟು ತೊಂದರೆಯಾಗುತ್ತಿದೆ. ಉತ್ಪಾದನೆ ವೆಚ್ಚದ ಆಧಾರದಲ್ಲಿ ಪ್ರತಿ ಲೀಟರ್ಗೆ ಕನಿಷ್ಠ 60 ರೂಪಾಯಿ ನೀಡಬೇಕು ಎಂದು ಒತ್ತಾಯಿಸಿದರು. ಶಿವಮೊಗ್ಗ ಹಾಲು ಒಕ್ಕೂಟ ರೈತರಿಂದ ಹಾಲು ಖರೀದಿಸಿ ಖಾಸಗಿಯವರಿಗೆ ಮಾಡುವ ಮೂಲಕ ಲಾಭ ಮಾಡಿಕೊಳ್ಳುತ್ತಿದೆ. ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಜಿಲ್ಲೆಯ ರೈತರು ಕಟ್ಟಿರುವ ಒಕ್ಕೂಟ ಎಂದು ನಮ್ಮ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗುತ್ತದೆ. ಬೇಡಿಕೆ ಈಡೇರಿಸದಿದ್ದಲ್ಲಿ ಪರ್ಯಾಯ ವ್ಯವಸ್ಥೆಯತ್ತ ಗಮನ ನೀಡಲಾಗುವುದು ಎಂದು ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಂಘದ ಅಧ್ಯಕ್ಷ ಚಿದಾನಂದ್, ವಸಂತಮ್ಮ, ಪ್ರಕಾಶ್ ನೇರ್ಲಿಗೆ, ಬಸವರಾಜ್ ಇದ್ದರು.
ಇವತ್ತು ಹಾಲಿನ ಒಂದು ದರ ಏನು ಕಡಿಮೆ ಮಾಡಿದೆ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟ, ಅದರ ಬಗ್ಗೆ ನಾವು ಇವತ್ತು ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಈಗಾಗಲೇ ನಮ್ಮದು ಯೋಜನೆ ಆಗಿದೆ. ನಾವು ಕಳೆದ ಒಂದು ತಿಂಗಳಿಂದ ಜನರ ಅಂದರೆ ಹಾಲು ಉತ್ಪಾದಕರ ಸಂಪರ್ಕದಲ್ಲಿದ್ದು ಎಲ್ಲ ಉತ್ಪಾದಕರನ್ನ ಭೇಟಿ ಮಾಡಿದಾಗ ಅವ್ರದ್ದು ಒಂದೇ ಇದು, ನಾವು ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ, ನಮ್ಮದು ಹಾಲಿನ ಉತ್ಪಾದನಾ ವೆಚ್ಚ ಇವತ್ತು ದಿನೇ ದಿನೇ ಏರ್ತಾ ಇದೆ. KMF ಕೊಡ್ತಾ ಇರೋಂಥ ನಮಗೆ ಪಶು ಆಹಾರ ಕೂಡ ನಮಗೆ ದಿನೇ ದಿನೇ ಅವರು ಕೂಡ ಏರಿಸ್ತಾ ಇದ್ದಾರೆ. ಕಳೆದ ಜನವರಿಯಲ್ಲಿದ್ದಂಥ ದರ ಇವತ್ತು 250 ರೂಪಾಯಿನಷ್ಟು ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತು ಮೆಡಿಸನ್ ಅಂದರೆ ಹಸುಗಳು ಕಾಯಿಲೆಗೆ ಬಿದ್ದಾಗ ಅದಕ್ಕೆ ಬಳಸುವಂಥ ಮೆಡಿಸನ್ ಇರ್ಬೋದು, ಸಾಕಷ್ಟು ದರ ಜಾಸ್ತಿ ಆಗಿದೆ. ಹೀಗಾಗಿ ನಮ್ಮ ಉತ್ಪಾದನಾ ವೆಚ್ಚ ಸಾಕಷ್ಟು ಜಾಸ್ತಿ ಆಗಿದೆ. ಈ ಉತ್ಪಾದನಾ ವೆಚ್ಚದ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಕೂಡ ಕಳೆದ 4-5 ತಿಂಗಳಲ್ಲಿ ಈ ಶಿವಮೊಗ್ಗ ಹಾಲು ಒಕ್ಕೂಟ ಒಟ್ಟು 4 ರೂಪಾಯಿ ರೇಟನ್ನು ಕಡಿಮೆ ಮಾಡುತ್ತೆ. ಅಂದರೆ 29 ರೂಪಾಯಿ 50 ಪೈಸಕ್ಕೆ ಇವತ್ತು ಹಾಲಿನ ದರನ ಇಳಿಕೆ ಮಾಡಿದೆ.
ಗ್ರಾಹಕರು ಹಾಲನ್ನು ಖರೀದಿ ಮಾಡ್ತಾ ಇದ್ದಾರೆ 42, 43 ರೂಪಾಯಿ. ಆದರೆ ಅದು ಆ ರೇಟೇನು ಕಡಿಮೆ ಮಾಡಿಲ್ಲ. ನಮ್ಮ ಹಾಲಿನ ಉತ್ಪನ್ನ ಮೌಲ್ಯವರ್ಧನೆ ಮಾಡಿ ಏನು ಮಾರುಕಟ್ಟೆಗೆ ಬಿಟ್ಟಿದ್ದಾರೆ, ಹಾಲು, ಮೊಸರು, ಮಜ್ಜಿಗೆ ಮತ್ತು ಪೇಡ ಇನ್ನಿತರೆ ವಸ್ತುಗಳನ್ನು ಮೌಲ್ಯವರ್ಧನೆ ಮಾಡಿ ಇವತ್ತು ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ. ಅದು ಯಾವುದೇ ರೀತಿಯಲ್ಲಿ ಇವತ್ತು ದರವನ್ನು ಕಡಿಮೆ ಮಾಡಿಲ್ಲ, ರೈತರಿಗೆ ಮಾತ್ರ ಕಡಿಮೆ ಮಾಡಿದ್ದಾರೆ. ಅಂದರೆ ಇದರ ಉದ್ದೇಶ, ಹಿಂದಿನ ಉದ್ದೇಶ ನಮಗೆ ಅರ್ಥ ಆಗ್ತಾ ಇದೆ. ರೈತರನ್ನ ಕುಗ್ಗಿಸಿ ಇವರು ಕಾರ್ಪೊರೇಟ್ ವಲಯದಲ್ಲಿ ಇವರ ವ್ಯವಹಾರಗಳನ್ನು ಮಾಡಬೇಕು ಅಂತೇಳಿ ಈ ಶಿವಮೊಗ್ಗ ಹಾಲು ಒಕ್ಕೂಟ ಒಂದು ಹುನ್ನಾರವನ್ನು ನಡೆಸಿದೆ. ಬೇರೆ ಬರ್ತಾ ಇರೋಂಥ ಪ್ರೈವೇಟ್ ಕಂಪ್ನಿಗಳಿಗೆ ಹಾಲನ್ನು ಮಾರಾಟ ಮಾಡ್ತಾ ಇದ್ದಾರೆ. ಹಾಲನ್ನು ಮಾರಾಟ ಮಾಡಿ ಅಲ್ಲಿನ ಆಡಳಿತ ಮಂಡಳಿಯ ಒಬ್ಬ ಸಿಬ್ಬಂದಿ ಹೇಳ್ತಾರೆ, ಹಾಲು ಇವತ್ತು ಎಷ್ಟಿದ್ರು ಬೇಕು ನಮಗೆ ಅಂತ ಹೇಳ್ತಾರೆ. ಆದರೆ ಹಾಲು ಎಷ್ಟಿದ್ರು ಬೇಕು ಅಂತ ಹೇಳೋರು ನಮ್ಮ ದರವನ್ನು ಯಾಕೆ ಕಡಿಮೆ ಮಾಡಬೇಕು? ಯಾಕೆಂದ್ರೆ ಇವತ್ತು ಮಾರ್ಕೆಟ್ ಆಗ್ತಾ ಇದೆ ನಮ್ಮದು ಚೆನ್ನಾಗಿ. ಪ್ರೈವೇಟ್ ಕಂಪ್ನಿಗಳು ಸಾಕಷ್ಟು ಮಾರ್ಕೆಟನ್ನು ಬಂದು ಇಲ್ಲಿ ಮಾರುಕಟ್ಟೆಯನ್ನು ಮಾಡ್ತಾ ಇದ್ದಾರೆ. ಇದು ಇಷ್ಟೆಲ್ಲ ಮಾಡ್ತಾ ಇರುವಂಥ ಸಂದರ್ಭದೊಳಗೆ ನಮ್ಮ ರೈತರ ಮೇಲೆ ಇವ್ರಿಗೆ ಸಿಟ್ಟು, ಈ ಸರ್ಕಾರಕ್ಕೆ ಆಗಲಿ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಪ್ರೋತ್ಸಾಹಧನ ಕೊಡ್ತಾ ಇರುವಂಥ 5 ರೂಪಾಯಿ ಕಳೆದ ಈ ಸರ್ಕಾರ ಬಂದ ಮೇಲೆ ಇವತ್ತಿನವರೆಗೂ 1 ರೂಪಾಯಿನೂ ಕೂಡ ಕೊಟ್ಟಿಲ್ಲ ರೈತರಿಗೆ. ಇದೊಂದು ಗಂಭೀರವಾದಂಥ ಆರೋಪ. ಅಂದರೆ ಇವರು ಹೇಳಿರುವಂಥ ಭಾಗ್ಯಗಳಿಗೆ ಎಲ್ಲೆಲ್ಲಿ ಹಣ ಸಿಗುತ್ತೆ ಅಲ್ಲಲ್ಲಿ ಈ ಹಣವನ್ನು ಹೊಂದಿಸಿ ಈ ರಾಜ್ಯ ಸರ್ಕಾರ ಈ ಭಾಗ್ಯಗಳಿಗೆ ಕೊಡುವಂಥ ಒಂದು ಕೆಲಸವನ್ನ, ಶಕ್ತಿ ಯೋಜನೆಗಳಿಗೆ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಇದನ್ನೆಲ್ಲ ಕಣ್ಣು ಮುಂದೆ ಇಟ್ಕೊಂಡು ನಾವು ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಈ ಮೂರು ಜಿಲ್ಲೆಯಿಂದ ಒಕ್ಕೂಟಕ್ಕೆ ಬರುವಂಥ ವ್ಯಾಪ್ತಿ ಈ ಮೂರು ಜಿಲ್ಲೆ ಆಗುತ್ತೆ. ಈ ಮೂರು ಜಿಲ್ಲೆಯಿಂದ ನಾವು 1250ಕ್ಕೂ ಹೆಚ್ಚು ಡೈರಿಗಳನ್ನು ನಾವು ಸಂಪರ್ಕ ಮಾಡಿ ನಮ್ಮ ರೈತರ ಏನು ಒಂದು ಬೇಡಿಕೆ ಇದೆ, ಇವತ್ತು ಕನಿಷ್ಠ ಪಕ್ಷ ನಮ್ಮದು 60 ರೂಪಾಯಿ ನಮಗೆ ಉತ್ಪಾದನಾ ವೆಚ್ಚವನ್ನು ಕೊಡಬೇಕು ಅಂತೇಳಿ ನಾವೇನು ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅದು 9ನೇ ತಾರೀಕು ಜನವರಿ ಮಂಗಳವಾರ ಶಿವಮೊಗ್ಗ ಹಾಲು ಒಕ್ಕೂಟದ ಮುಂದೆ ನಮ್ಮದು ಹೋರಾಟ ಇರುತ್ತೆ. ಬೆಳಗ್ಗೆ 10:30ಗೆ ಶುರುವಾಗುತ್ತೆ. ಅವರು ನಮಗೆ ಸ್ಥಳದಲ್ಲೇ ನಮ್ಮ ಉತ್ಪಾದನಾ ವೆಚ್ಚದ ಹಣವನ್ನು ನಮಗೆ ಕೊಡಬೇಕು, ಲೀಟ್ರಿಗೆ 60 ರೂಪಾಯಿ ಕೊಡಬೇಕು. ಘೋಷಣೆ ಆಗೋವರೆಗೂ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಸುದ್ದಿ ಮಾಧ್ಯಮದ ಮೂಲಕ ಈ ಎಲ್ಲ ನಮ್ಮ ರೈತ ಬಾಂಧವರಿಗೆ ಈ ಮೂಲಕ ನಾನು ಕರೆ ಕೊಡೋದಕ್ಕೆ ಈ ಮೂಲಕ ಇಚ್ಛೆ ಪಡ್ತಾ ಇದ್ದೀನಿ.